ನಮಸ್ಕಾರ. ಆರೋಗ್ಯವೇ ಮಹಾಭಾಗ್ಯ ಅಂತ ಕರಿತೀವಿ. ಆದರೆ ಇವತ್ತಿನ ನಮ್ಮ ಜೀವನ ಶೈಲಿ ಹಾಗೂ ಹಲವಾರು ಕಾರಣಗಳಿಂದ ಆರೋಗ್ಯದಲ್ಲಿ ಕೊಂಚ ವ್ಯತ್ಯಯ ಅನ್ನೋದು ಉಂಟಾಗ್ತಾ ಇದೆ. ಹಾಗೆ ಇವತ್ತಿನ ನಮ್ಮ ಕಾರ್ಯಕ್ರಮದಲ್ಲಿ varicose veins ಅಂದ್ರೇನು, ಇದರಿಂದ ಆಗುವಂತಹ ಸಮಸ್ಯೆ ಏನು, ಏನಿದಕ್ಕೆ ಕಾರಣ, ಲಕ್ಷಣಗಳೇನು, ನಿಜಕ್ಕೂ ಪರಿಹಾರ ಅನ್ನೋದಿದೆಯಾ, ಪರಿಹಾರ ಇದ್ರೆ ಹೇಗೆ, ಇದೆಲ್ಲವನ್ನ ತಿಳಿಸ್ಕೊಡೋದಕ್ಕೆ ಇವತ್ತು ನಮ್ಮ ಕಾರ್ಯಕ್ರಮದಲ್ಲಿ ನಾರಾಯಣ ಹಾಸ್ಪಿಟಲ್ನಿಂದ ಬಂದಿರುವಂತಹ ಡಾಕ್ಟರ್ ರಾಜೇಶ್ ಶ್ರೀನಿವಾಸ್ ಅವರಿದ್ದಾರೆ. ಮೊದಲಿಗೆ ಅವರಿಗೆ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರೋಣ. ಕಾರ್ಯಕ್ರಮಕ್ಕೆ ಸ್ವಾಗತ ನಿಮಗೆ.
ಎಲ್ಲರಿಗೂ ನಮಸ್ಕಾರ. ನಾನು Doctor Rajesh Srinivas, senior consultant vascular endovascular surgeon, Narayana Health, department of vascular and endovascular surgery.
Sir, ಇವತ್ತು ಆರೋಗ್ಯ ಅನ್ನೋದು ಮಹಾಭಾಗ್ಯ ಅಂತ ಎಲ್ರಿಗೂ ಗೊತ್ತು. ಜೀವನ ಶೈಲಿಯೋ ಅಥವಾ ಯಾವ ಕಾರಣನೋ ಗೊತ್ತಿಲ್ಲ, ಆರೋಗ್ಯದಲ್ಲಿ ಆಗಾಗ ವ್ಯತ್ಯಯ ಅನ್ನೋದು ಉಂಟಾಗತ್ತೆ. ಇವತ್ತು ನಾವು ವೆರಿಕೋಸ್ ವೇನ್ ಬಗ್ಗೆ ಪರ್ಟಿಕ್ಯುಲರ್ ಆಗಿ ಮಾತಾಡ್ತಾ ಇದ್ದೀವಿ. ಏನು ಹಾಗಂದ್ರೆ ಅಂತ
ಈಗ ನಾವು ವ್ಯಾರಿಕೋಸ್ ವೇನ್ ಅಂದರೆ ಏನು, ಅದರ ಲಕ್ಷಣಗಳೇನು, ಅದರಿಂದ ಏನು ಸಮಸ್ಯೆ ಆಗುತ್ತೆ, ಅದರಿಂದ ನಾವು ಸರಿಯಾಗಿ ಟೈಮಲ್ಲಿ ಚಿಕಿತ್ಸೆ ಕೊಡದೇ ಇದ್ದರೆ ಮುಂದೆ ಆಗುವ ಪರಿಣಾಮಗಳು ಏನು. ಸೊ varicose veins ಅಂದರೆ ನೀಲಿ ಆಗಿರುವಂಥ ಉಬ್ಬಿದ ರಕ್ತನಾಳ. ಇದು ಜನಸಾಮಾನ್ಯರಲ್ಲಿ ನೀವು ನೋಡಿರ್ತೀರ, ಜನರು ಓಡಾಡುವಾಗ ಎಲ್ಲ ನಿಮಗೆ ಕಾಣಿಸುತ್ತೆ. ಚರ್ಮದ ಕೆಳಭಾಗದಲ್ಲಿ ನೀವು ಈ ನೀಲಿ ಉಬ್ಬಿರುವ ರಕ್ತನಾಳಗಳು ಕಾಣಿಸುತ್ತೆ. ಅದು ಕೆಲವು ಸಾರಿ ತುಂಬ ಸಣ್ಣದಿರುತ್ತೆ. ಇದಕ್ಕೆ spider veins ಆರ್ ಟಿಲೆಂಜೆಕ್ಟಾಸಿ ಅಂತ ಹೇಳ್ತಾರೆ. ಅದು ಅರ್ಲಿ ಸ್ಟೇಜ್, ಅಂದರೆ ಮೊದಲನೇ ಹಂತದಲ್ಲಿ ಈ ಥರ ಇರುತ್ತೆ. ಆಮೇಲೆ ಅದು ಪ್ರೋಗ್ರೆಸ್ ಆಗಿ ದೊಡ್ಡ ದೊಡ್ಡ ಥರ ದೊಡ್ಡದಾಗಿ ನೀಲಿ ಉಬ್ಬುವ ರಕ್ತನಾಳಗಳು ಆಗಿರುತ್ತೆ. ಸೊ ಇದು ಜನಸಾಮಾನ್ಯರಲ್ಲಿ ತುಂಬ ಕಾಮನ್. ಇದು ಏನಕ್ಕೆ ಬರುತ್ತೆ ಅಂದರೆ, ನೀವು ಇದನ್ನು ತಿಳ್ಕೊಳ್ಬೇಕು ಭಾಳ ಚೆನ್ನಾಗಿ. ಶರೀರದಲ್ಲಿ, ನಮ್ಮ ದೇಹದಲ್ಲಿ ಎರಡು ಥರ ರಕ್ತನಾಳಗಳು ಇರುತ್ತೆ. ಅದರಲ್ಲಿ ಒಂದು ನೀಲಿ ರಕ್ತನಾಳ, ಇನ್ನೊಂದು ಕೆಂಪು ರಕ್ತನಾಳ. ಈ ಕೆಂಪು ರಕ್ತನಾಳದಿಂದ ಹೃದಯದಿಂದ ಎಲ್ಲ ಕಡೆ ಅಂಗಾಂಗದಲ್ಲಿ ರಕ್ತ ಹೋಗುತ್ತೆ, ಅದು ಸಪ್ಲೈ ಮಾಡುತ್ತೆ, ಬ್ಲಡ್ ಸಪ್ಲೈ ಮಾಡುತ್ತೆ. ಸೊ ಅದು ಒಂದು ಸತಿ ಸಪ್ಲೈ ಮಾಡಿದ್ಮೇಲೆ ಬ್ಯಾಕ್ ಅಂದರೆ ಹಿಂತಿರುಗಬೇಕು. ಅದೇ ರಕ್ತ ಡಿಆಕ್ಸಿಜನೇಟೆಡ್ ಬ್ಲಡ್, ಅದನ್ನು ತಗೊಂಡು ಅದು ವಾಪಸ್ ಹೃದಯ ಕಡೆ ಹೋಗಬೇಕು. ಅದನ್ನು ಬಾಡಿ ಪಂಪ್ ಮಾಡಬೇಕು.
ಓಕೆ.
ವ್ಯಾಲ್ವ್ ಅಂತ ಇರುತ್ತೆ. ಸೊ ಒಂದು ಈ ಪ್ರತಿ ರಕ್ತನಾಳದಲ್ಲಿ ಒಂದು ಸಣ್ಣ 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 ವ್ಯಾಲ್ವ್ಸ್ ಇರುತ್ತೆ. ಈ ವ್ಯಾಲ್ವ್ ಏನು ಮಾಡುತ್ತೆ ಅಂದರೆ ಅದನ್ನು ಪಂಪ್ ಮಾಡುತ್ತೆ ಹೃದಯ ಕಡೆ. ಸೊ ಈ ವೆರಿಕೋಸ್ ವೇನ್ಸಲ್ಲಿ ಏನಾಗಿರುತ್ತೆ ಅಂದರೆ ಈ ವ್ಯಾಲ್ವ್ಸು ಡ್ಯಾಮೇಜ್ ಆಗಿರುತ್ತೆ, ಇಲ್ಲ ವೀಕ್ ಆಗಿರುತ್ತೆ. ಸೊ ಸರಿಯಾಗಿ ಪಂಪ್ ಮಾಡಲ್ಲ. ಸೊ ಅದರಿಂದ ಇದಕ್ಕೆ ವೀನಸ್ ಹೈಪರ್ ಟೆನ್ಷನ್ ಅಂತ ಹೇಳ್ತಾರೆ.
ಓಕೆ.
ಸೊ ಹೃದಯದ ಕಡೆ ಹೋಗೋ ಬದಲು ಈ ರಕ್ತ ವಾಪಸ್ ಕಾಲು ಕೆಳಗಡೆ, ಅಂದರೆ ಗ್ರಾವಿಟಿ, ಸೊ ಅದರಿಂದ ಕಾಲು ಕೆಳಗಡೆ ಬರುತ್ತೆ. ಇದರಿಂದ ರೋಗಿಗಳಿಗೆ ಸುಮಾರು ಸಮಸ್ಯೆಗಳಾಗುತ್ತೆ. ಅದೇನೇನು ಸಮಸ್ಯೆ ಅಂತ ನಾನು ಹೇಳ್ತೀನಿ ಅದಕ್ಕೆ.
ಇಂಥದ್ದೇ ಕಾರಣಗಳು ವೆರಿಕೋಸ್ ವೇನ್ ಸಮಸ್ಯೆಗೆ ಅಂತ ಏನಾದರೂ ಇದೆಯಾ?
ಕರೆಕ್ಟ್. ಸೊ ಈಗ ಸಾಮಾನ್ಯದಲ್ಲಿ ಏನಾಗುತ್ತಂದರೆ, ಈಗ ಪೊಲೀಸ್ ಸಿಬ್ಬಂದಿ ವರ್ಗದವರು, ಗರ್ಭಿಣಿ ಸ್ತ್ರೀಯರು, ಪ್ಲಸ್ ಆಮೇಲೆ ಬಹಳ ಹೊತ್ತು ನಿಂತಿರುವ ಕೆಲಸ ಮಾಡುವಂಥ ಸಿಬ್ಬಂದಿಗಳು, ಅಂದರೆ ಟೀಚರ್ ಅವರು ಯಾರೇ ಆಗಲಿ, teachers including me, surgeons, doctors, ಯಾರು ತುಂಬ ಹೊತ್ತು ಒಂದೇ ಕಡೆ ನಿಂತ್ಕೋತಾರೆ ಅಥವಾ ಅವರು ಒಂದೇ ಕಡೆ ಕೂತ್ಕೊತಾರೆ.
ಹಾಂ ಹಾಂ ಆ ಥರ ಜಾಬ್ ಮಾಡೋರು. ಹಾಂ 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 ಓಕೆ.
ನೀವು ಹೇಳಿದಾಗೆ ಜೀವನ ಶೈಲಿಯಿಂದ ಇದು ಅಫೆಕ್ಟ್ ಆಗುತ್ತೆ. ಇದ್ರ modern era life style, sedentary life style ಅಂತ ಹೇಳ್ತೀವಿ. ಅದರಿಂದ ತುಂಬ ಜನರು ಈಗ ಭಾಳ ಇನ್ಆ್ಯಕ್ಟಿವ್, ಅಂದರೆ ಆ್ಯಕ್ಟಿವ್ ಆಗಿರೋದಿಲ್ಲ, ಒಂದೇ ಕಡೆ ಕೂತ್ಕೊಳ್ಳೋದು, ಒಂದೇ ಕಡೆ ನಿಂತ್ಕೊಳ್ಳೋದು. ಇದರಿಂದ ಏನಾಗುತ್ತೆ, ಮತ್ತಷ್ಟು ಪ್ರೆಷರ್ ಆಗುತ್ತೆ ಈ ವ್ಯಾಲ್ವ್ಸಲ್ಲಿ, ವೆಯಿನ್ಸಲ್ಲಿ. ಸೊ ಇದರಿಂದ ವ್ಯಾಲ್ವ್ ವೀಕ್ ಆಗಿ ಈ ಸಮಸ್ಯೆ ಬರುತ್ತೆ, varicose veins. ಎರಡನೇದು ಗರ್ಭಿಣಿ ಸ್ತ್ರೀ, ಹೆಂಗಸರಿಗೆ it is very common than males. So 20% ಗರ್ಭಿಣಿ ಸ್ತ್ರೀ ಪ್ಲಸ್ ಕಾಮನ್ ವುಮೆನ್ನಲ್ಲಿ ಜಾಸ್ತಿ ಇರುತ್ತೆ ಇದು. ಮೂರನೇದಾಗಿ ಜೆನೆಟಿಕ್ ಫ್ಯಾಕ್ಟರ್ಸ್. ಜೆನೆಟಿಕ್ ಫ್ಯಾಕ್ಟರ್ಸ್ ಅಂದರೆ ಈಗ ತಂದೆ ತಾಯಿಗಳಿಗೆ ಇದ್ದರೆ ಜೆನೆಟಿಕಲಿ ಜೀನ್ ಎಕ್ಸ್ಪ್ರೆಷನ್ ಅಂತ ಹೇಳ್ತೀವಿ. ಅದರಿಂದ 20ರಿಂದ 30% ಇದು ಮಕ್ಕಳಿಗೆ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ
So that is also very important. Last ಅಂದರೆ ಇದು ಬೇರೆ ಕಾಯಿಲೆಗಳು, ಕೆಲವು ಸಾರಿ ಬ್ಲಡ್ ಕ್ಲಾಟ್ ಆಗುತ್ತೆ, ಅದರಿಂದನೂ ವೇನ್ಸಲ್ಲಿ ಈಗ ಬ್ಲಡ್ ಹೋಗದೆ ಇರೋದ್ರಿಂದ ಅದಾಗುತ್ತೆ. ಲಾಸ್ಟ್ ಬಟ್ the list ಅಂತ ನೀವು ಹೇಳಿದಾಗ ತುಂಬ ವೆಯ್ಟ್ ಅಂದರೆ ಬೊಜ್ಜು ಇರುವವರಿಗೆ, ಒಬೆಸಿಟಿ, ಇದರಿಂದ ತುಂಬ ವೆಯ್ನ್ ಮೇಲೆ ಪ್ರೆಷರ್ ಆಗಿ ಈ varicose veins ಆಗುತ್ತೆ.
ಓಕೆ. ಲಕ್ಷಣಗಳು ಏನು ಅಂತ, ಯಾವ ಸಿಂಪ್ಟಮ್ಸಿಂದ ನನಗೆ ವೆರಿಕೋಸ್ ಬಂದಿದೆ ಇಲ್ವಂತ ಹೇಗೆ ತಿಳ್ಕೊಳ್ಬೋದು?
ಸೊ ಫಸ್ಟ್ ಆಫ್ ಆಲ್ ಏನಂದರೆ, ಈ ವ್ಯಾರಿಕೋಸ್ ವೆಯಿನ್ಸಲ್ಲಿ ಎಲ್ಲ ಕಾಯಿಲೆಗಳು ಡಾಕ್ಟ್ರ್ ಹತ್ರ ಹೋಗಬೇಕು ಅಂತ ಹೇಳಿದ್ರೆ ನೋವು ಬರುತ್ತೆ. ನೋವು ಬಂದರೆ ಡಾಕ್ಟ್ರ್ ಹತ್ರ ಸಲಹೆ ಪಡಿಬೇಕಂತ ಹೋಗ್ತಾರೆ. ಬಟ್ ಅನ್ಫಾರ್ಚುನೇಟ್ಲಿ ಈ ಸ್ಪೆಷಲ್ಟಿ ಏನಂದರೆ ವ್ಯಾರಿಕೋಸ್ ವೆಯಿನ್ಸಲ್ಲಿ ನೋವು ಲಾಸ್ಟ್ ಸ್ಟೇಜಲ್ಲಿ ಬರುತ್ತೆ. ಸೊ ನೋವು ಆರಂಭದಲ್ಲಿ ಗೊತ್ತಾಗಲ್ಲ.
ಆರಂಭದಲ್ಲಿ ಗೊತ್ತಾಗಲ್ಲ.
ಸೊ ಅದರಿಂದ ಈ ರೋಗಿಗಳಿಗೆ ಏನಾಗುತ್ತಂದರೆ ಸಿಂಪ್ಟಮ್ಸ್ ಅಂದರೆ ಈ ಲಕ್ಷಣಗಳು, ಸಮಸ್ಯೆ ಬಂದ್ರೂ ಅವರಿಗೆ ಗೊತ್ತಾಗಲ್ಲ. ಸೊ ಈ ಲಕ್ಷಣಗಳು ಅಂದರೆ ಅರ್ಲಿ ಡಯಾಗ್ನೋಸಿಸ್. ಏನು ಈ ಲಕ್ಷಣಗಳು ಅಂದರೆ ಅವರಿಗೆ ಕಾಲಲ್ಲಿ ಬಾವು ಬರುತ್ತೆ, ಆಮೇಲೆ ಕ್ರ್ಯಾಂಪ್ಸ್ ಅಂದರೆ ಕಾಲು ಹಿಡ್ಕೊಳ್ಳೋದು. ಬೆಳಿಗ್ಗೆ ಅಥವಾ ರಾತ್ರಿ ಬಂದು ಕೆಲಸ ಮಾಡಿ ಮಲಗುವಾಗ ಈ ಬ್ಲಡ್ ರಿಟರ್ನ್ ಆಗಲ್ಲ ಹಾರ್ಟ್ ಕಡೆಗೆ. ಅದರಿಂದ ಸ್ಟೇಸಿಸ್ ಆರ್ ಪೂಲಿಂಗ್ ಅಂತ ಹೇಳ್ತೀವಿ ನಾವು. ಕಾಲಲ್ಲಿ ರಕ್ತ ಕೆಳಗಡೆ ಬರುವಾಗ ಬಾವು ಬರುತ್ತೆ. ಸೊ ಅದನ್ನು ಪಂಪ್ ಮಾಡೋಕ್ಕಾಗಲ್ಲ, ಅದಕ್ಕೆ ಅವ್ರಿಗೆ ಕ್ರ್ಯಾಂಪ್ಸ್ ಬರುತ್ತೆ. ಅಂದರೆ ಮಾಂಸಖಂಡ ಪ್ರೆಸ್ ಮಾಡಲಿಕ್ಕೆ ಟ್ರೈ ಮಾಡುತ್ತೆ, ಸೊ ಅದು ಆಗಲ್ಲ. ಸೊ ಅದರಿಂದ ಅವ್ರಿಗೆ ಕ್ರ್ಯಾಂಪ್ಸ್ ಬರುತ್ತೆ. ಸೊ ಇದು ಒನ್ ಆಫ್ the science. ಆಮೇಲೆ ಬೆಳಿಗ್ಗೆಯಿಂದ ಕೆಲಸ ಮಾಡುವಾಗ ಸಾಯಂಕಾಲ ಕಾಲು ಊದ್ಕೊಳ್ಳುತ್ತೆ, ಅವ್ರಿಗೆ ಬಾವು ಬರುತ್ತೆ. ಪ್ಲಸ್ ಅವರಿಗೆ ಹೆವಿನೆಸ್, ಭಾರವಾದ ಕಾಲು, ಭಾರವಾದ ಇದು.
ಓಕೆ.
ಸೊ ಈ ಥರ ಅರ್ಲಿ ಸ್ಟೇಜಸ್ಸಲ್ಲಿ ಈ ಸಿಂಪ್ಟಮ್ಸ್ ಬರುತ್ತೆ.
ಯಾವುದೇ ಏಜ್ ಗ್ರೂಪಲ್ಲೂ ಇದು ಕಾಣಿಸ್ಕೊಳ್ಬೋದಾ?
ಇದು ಮಕ್ಕಳಲ್ಲಿ ಸಾಧ್ಯತೆಗಳು ಭಾಳ ಕಡಿಮೆ. ಇದು ಯೂಶಲಿ ಅಡಾಲಸೆಂಟ್ ಏಜಿಂದ ಶುರುವಾಗಿ ಇವನ್ ಎಲ್ಡರ್ಲಿ ಏಜ್ ಗ್ರೂಪ್ವರೆಗೂ ಎಲ್ಲರಿಗೂ ಕಾಣಿಸ್ಕೊಳ್ಳುತ್ತೆ. ಆಮೇಲೆ ಇದು ಅರ್ಲಿ ಸ್ಟೇಜ್ ಸಿಂಪ್ಟಮ್ಸ್. ಆಮೇಲೆ ಬರ್ತಾ ಬರ್ತಾ ಏನಾಗುತ್ತೆ ಅಂದರೆ, ಇದು varicose veins ಏನಂದರೆ, ಇದು ಬಹಳ ತಪ್ಪು ಮಾಹಿತಿ ಇದೆ ಜನರಲ್ ಪಬ್ಲಿಕ್ಕಲ್ಲಿ. ಇದರಲ್ಲಿ ಮೆಡಿಸನ್ನಲ್ಲಿ ಕ್ಯೂರ್ ಇಲ್ಲ, ಅದನ್ನು ಎಲ್ಲರೂ ತಿಳ್ಕೊಬೇಕಾಗತ್ತೆ. What is the best thing about it? ಇದ್ರ ಒಳ್ಳೆ ಡಿಸೀಸ್ ಇದು. ಯಾಕೆ ಕಾಯಿಲೆ ಈ ಥರ ಅಂದರೆ, ಅರ್ಲಿ ಇದು ತುಂಬ ಸ್ಲೋ. ಕೆಲವರಿಗೆ varicose veins ಸ್ಟಾರ್ಟ್ ಆಗಿ ಸುಮಾರು ವರ್ಷಗಳಿಗಾಗುತ್ತೆ, 5 to 10 years ಆಗುತ್ತೆ, 3 ಇಯರ್ಸ್ ಆಗುತ್ತೆ, 10 ಇಯರ್ಸ್ ಆಗುತ್ತೆ, ಸ್ಲೋ ಆಗಿ ಡ್ಯಾಮೇಜ್ ಆಗುತ್ತೆ. ಸೊ ಅರ್ಲಿ ಸ್ಟೇಜಲ್ಲಿ ಶಸ್ತ್ರಚಿಕಿತ್ಸೆ, ಲೇಟೆಸ್ಟ್ ಟ್ರೀಟ್ಮೆಂಟ್ ಬೇಕಾಗಿಲ್ಲ.
ಓಕೆ.
ಸೊ ಅದಕ್ಕೆ ಫಸ್ಟ್ ಸ್ಟೇಜಲ್ಲಿ, ಅರ್ಲಿ ಸ್ಟೇಜಲ್ಲಿ ಇದಕ್ಕೆ ಜೀವನ ಶೈಲಿ ಇಂಪ್ರೂವ್ ಮಾಡ್ಕೋಬೇಕು.
ಯಾವುದೇ ಒಂದು ಆರೋಗ್ಯದ ವಿಚಾರವನ್ನ ಒಂದು ಮೆಡಿಕಲಿ ನೋಡಬೇಕು, ಸೈಂಟಿಫಿಕ್ ಆಗಿ ನೋಡಬೇಕು.
ಕರೆಕ್ಟ್.
ಬಟ್ varicose veins ಅಂದಾಗ ಕೆಲವೊಂದಷ್ಟು ಮಿತ್ಸ್ ಅಥವಾ ಫ್ಯಾಕ್ಟ್ಸ್ ಇರ್ತವೆ.
ಕರೆಕ್ಟ್.
ಸೊ ಗ್ರಾಮೀಣ ಭಾಗದಲ್ಲಿ ಅಥವಾ ಹಳ್ಳಿ ಜನ ಅದನ್ನ ಬೇರೆ ಥರನೇ ಕನ್ಸಿಡರ್ ಮಾಡ್ತಾರೆ, ಇವನ್ ಎಜುಕೇಟೆಡ್ಸು ಕೂಡ. ಸೊ ಆ ಸತ್ಯ ಮಿಥ್ಯದ ಬಗ್ಗೆ ತಿಳಿಸ್ಕೊಡ್ಬೋದಾ ಅಂತ?
ಸೊ ಈಗ ಕರ್ನಾಟಕದಲ್ಲಿ one of the biggest myth ಅಂದರೆ, ಇದು ತಪ್ಪು ತಿಳುವಳಿಕೆ ಮತ್ತು ತಪ್ಪು ಮಾಹಿತಿ ಏನಿದೆ ಅಂದರೆ, ಇದು ನರರೋಗ ಅಂತ ಹೇಳ್ತಾರೆ ಎಲ್ಲರೂ. ಸೊ ಆ್ಯಕ್ಚುಲಿ ನಮ್ಮ ಕಣ್ಣಿಗೆ ಯಾವ ನರಗಳು ಕಾಣಿಸಲ್ಲ, ಎಲ್ಲ ನರಗಳು ಒಳಗಡೆ ಇರುತ್ತೆ. ಸೊ ಇದು ನರ ಅಲ್ಲ, ಇದು ನೀಲಿ ರಕ್ತನಾಳ. So these are called veins, normal veins. ಅದು ಕಾಯಿಲೆ ಬಂದಾಗ ಅದಕ್ಕೆ varicose veins ಅಂತ ಹೇಳ್ತೀನಿ. ಮತ್ತು ಇದಕ್ಕೆ ನೀಲಿ ಉಬ್ಬುವಿಕೆ ಈ ಕಾಣಿಸುತ್ತಲ್ಲ, ಸೊ ಇದಕ್ಕೆ varicose veins ಅಂತ ಹೇಳ್ತಾರೆ. ಸೊ ಇದು ನರಗಳ ರೋಗ ಅಲ್ಲ. ಸೊ ಇದು ತಪ್ಪು ತಿಳುವಳಿಕೆ ಇದೆ ಇದು. ಈಗ 50 ವರ್ಷ, 100 ವರ್ಷದಿಂದ ಇದಕ್ಕೆ ಒಂದೇ ಒಂದು ಟ್ರೀಟ್ಮೆಂಟ್ ಇತ್ತು. ಟ್ರೀಟ್ಮೆಂಟ್ ಏನಂದರೆ ವೇನ್ ಸ್ಟ್ರಿಪ್ಪಿಂಗ್. ವೇನ್ ಸ್ಟ್ರಿಪ್ಪಿಂಗ್ ಅಂದರೆ ಶಸ್ತ್ರಚಿಕಿತ್ಸೆ. ಅಂದರೆ ಒಂದು ಈ ರಕ್ತನಾಳ, ಕೆಟ್ಟೋಗಿರೋ ರಕ್ತನಾಳವನ್ನು 5-6 ಇನ್ಸಿಷನ್ ಹಾಕಿ, ಅಂದರೆ ಮೇಲೆ ಗ್ರಾಯಿನ್ ಅಂತ ಹೇಳ್ತೀವಿ, ಅಲ್ಲಿ ಮಂಡಿ ಕೆಳಗಡೆ ಕಟ್ಸ್ ಮಾಡ್ತೀವಿ. ಒಂದು 5 ಸೆಂಟಿಮೀಟರ್ ಕಟ್ ಮಾಡಿ ಅದನ್ನು ತೆಗಿತಾ ಇದ್ರು.
ಆ ಕಾಲದಲ್ಲಿ ಒಂದು 50-20 years back metal stripper use ಮಾಡ್ತಾಯಿದ್ರು. ಆಮೇಲೆ ಪ್ಲಾಸ್ಟಿಕ್ ಸ್ಟ್ರಿಪ್ಪರ್ಸ್ ಬಂತು. ಇದರಿಂದ ಪರಿಣಾಮ ಏನಂದರೆ, ಈ ರೋಗಿ ಆಪ್ರೇಷನ್ಗೆ ಮೇಜರ್ ಅನಸ್ತೀಷ್ಯ ಕೊಡಬೇಕಾಗತ್ತೆ. ಆಮೇಲೆ ಹಾಸ್ಪಿಟ್ಲಲ್ಲಿ 2ರಿಂದ 5 ದಿನ ಇರಬೇಕಾಗತ್ತೆ. ಸಾಕಷ್ಟು ನೋವನ್ನು ಅನುಭವಿಸುತ್ತೆ. So we call it as post op recovery. Post op recovery delay ಆಗುತ್ತೆ. ಇದರಿಂದ ಪೇಷಂಟ್ ಬೇಗ ನಡೆಯೋಕ್ಕಾಗಲ್ಲ, ನೋವು ಇರುತ್ತೆ. ಸೊ ಅದು ಒಂದೇ ಅಲ್ಲ, ಮೋಸ್ಟ್ ಇಂಪಾರ್ಟೆಂಟ್ಲಿ ಏನಂದರೆ, ಇಂಪಾರ್ಟೆಂಟ್ ಪಾಯಿಂಟ್ ಅಂದರೆ ಇದರಿಂದ ರಿಕರೆನ್ಸ್ ಆಗುತ್ತೆ. That is what ಈಗ ಮುಂದುವರಿದ ಆಧುನಿಕ ಚಿಕಿತ್ಸೆ ಡಿಫ್ರೆನ್ಸ್ ಬಿಟ್ವೀನ್ ಲೇಸರ್, ಅದು ಮತ್ತೆ ಮಾತಾಡ್ತೀನಿ. ಸೊ ಅದಕ್ಕೆ ಇದಕ್ಕೆ ಏನು ಡಿಫ್ರೆನ್ಸ್ ಅಂದರೆ, ಅದು ಮಾಡಿದ್ರೆ only thing it is cheap, but ಈಗಲೂ ಕೆಲವರು ಮಾಡ್ತಿದ್ದಾರೆ ನಮ್ಮ ಇಂಡಿಯಾಲಿ, ವಿಲೇಜಸ್ಸಲ್ಲಿ, ನರ್ಸಿಂಗ್ ಹೋಮ್ಸಲ್ಲಿ ಮಾಡ್ತಾರೆ. ಇದು ಮಾಡಿದ್ರೆ ಒಂದು 30ರಿಂದ 40% ರಿಕರೆನ್ಸ್ ಆಗುತ್ತೆ, ಮತ್ತೆ ಬರುತ್ತೆ. ಸೊ ಈಗ ಏನಾಗುತ್ತಂದರೆ, ಒಂದು ಪೇಷಂಟ್ ರೋಗಿ ಬಂದರೆ ಅವರಿಗೆ ಒಂಥರ ಪರ್ಮನೆಂಟ್ ಕ್ಯೂರ್ ಬೇಕು, ಇದು ಗುಣ ಆಗಬೇಕಂತ ಎಲ್ಲರ ಭಾವನೆಗಳು ಅದೇ ಇರುತ್ತೆ, ಚೆನ್ನಾಗಿ ಆಗೋಗ್ಬೇಕಂತ.
ಡೆಫಿನೆಟ್ಲಿ. ಹೌದು.
ಸೊ ಈ ಹಳೆ ಟ್ರೀಟ್ಮೆಂಟ್ ಈಗ ಇವನ್ ಕಂಪೇರ್ ಮಾಡಿದ್ರೆ ಅಮೆರಿಕಾಲ್ಲಿ, ಇಂಗ್ಲೆಂಡಲ್ಲಿ ಸ್ಟ್ಯಾಟಿಸ್ಟಿಕ್ಸ್ ಇದೆ. ಸೊ ಆಲ್ಮೋಸ್ಟ್ 2005ರಲ್ಲಿ 50% ಸರ್ಜರಿ ಮಾಡ್ತಾ ಇರೋದು ಈಗ 2023-24ರಲ್ಲಿ ಆಲ್ಮೋಸ್ಟ್ ನಿಲ್ಲಿಸ್ಬಿಟ್ಟಿದ್ದಾರೆ ಓಪನ್ ಸರ್ಜರಿ. ಸೊ ಅಲ್ಲಿ ಓಪನ್ ಸರ್ಜರಿ ಮಾಡೋದಿಲ್ಲ.
ಹ್ಮ್ ಹ್ಮ್ ಹ್ಮ್
ಸೊ ನಮ್ಮ ದೇಶದಲ್ಲಿ ಇವನ್ ಸಮ್ ಸೆಂಟರ್ಸ್ ಹಾಸ್ಪಿಟಲ್ಸಲ್ಲಿ ಮಾಡ್ತಾರೆ, but it is not to be done.
Okay.
So ಅದನ್ನು ಯಾವಾಗ ಮಾಡಬೇಕಂದ್ರೆ ಮತ್ತೆ ವಾಪಸ್ ಬಂದಿರುವಾಗ ಲೇಸರ್ ಮಾಡಿ ಅದರ ಜೊತೆಗೆ ಸರ್ಜರಿ ಮಾಡುವಂಥ ಹೈಬ್ರಿಡ್ ಪ್ರೊಸೀಜರ್ಸ್ ಅಂತ ಹೇಳ್ತೀವಿ, ಅದನ್ನು ಮಾಡಬೇಕಾಗತ್ತೆ.
ಕೆಲವೊಬ್ಬ ಪೇಷಂಟ್ಸ್ ಇರ್ತಾರೆ, ಒಂದು ನೆಗ್ಲೆಕ್ಟ್, ಏನೇ ಒಂದು ಟ್ರೀಟ್ಮೆಂಟ್ ಅಂದಾಗ ತುಂಬ ನೆಗ್ಲೆಕ್ಟ್ ಮಾಡ್ತಿರ್ತಾರೆ. ಕೆಲವರು ಇಮಿಡಿಯೇಟ್ ಸೊಲ್ಯೂಷನ್ ಬೇಕು ಅಂತ ಹೇಳ್ತಾರೆ. ಮೋಸ್ಟ್ ಆಫ್ the time ನಾವು ನೆಗ್ಲೆಕ್ಟ್ ಮಾಡ್ತೀವಿ ಒಂದು ಡಿಸೀಸ್ಗೆ ಅಂತ ಹೇಳಿದ್ರೆ, ಈ ವೆರಿಕೋಸ್ ವೇನಲ್ಲಿ ಏನು ಕಾಂಪ್ಲಿಕೇಶನ್ಸ್ ಆಗ್ಬೋದು ಅಂತೀರಿ?
ಸೊ ಇದು <clears throat> ವೆರಿಕೋಸ್ ವೇನ್ ಬಂದಾಗ ನೀವೆಲ್ಲರೂ ನೋಡಿರ್ತೀರಾ, ಸುಮಾರು ಜನ ಇಲ್ಲಿ ಬಸ್ಸಲ್ಲಿ ಓಡಾಡ್ತಿರ್ತೀರಾ, ಇಲ್ಲ ವಿಲೇಜ್ಗೆ ಹೋಗಿರ್ತೀರಾ, ಇಲ್ಲ ಈಗ ಮಾಡ್ರನ್ ವುಮನ್, <clears throat> ಈಗ ಮಾಡ್ರನ್ ವುಮನ್ ಅಂದರೆ ಈಗ ಅವರು ಸ್ಕರ್ಟ್ಸ್ ಹಾಕ್ ಲೈಕ್ ವೆಸ್ಟರ್ನೈಸೇಷನ್ ನಮ್ಮ ದೇಶದಲ್ಲಿ ಬಂದಿದೆ. ಸೊ ಅವರು ನೀವು ನೋಡ್ತೀರಾ, ಸಣ್ಣ ಸಣ್ಣ ರಕ್ತನಾಳಗಳು ಗ್ರೀನ್ ಕಲರ್ ಇರ್ತದೆ, ಬ್ಲೂ ಕಲರ್ ಇರ್ತದೆ.
ಹ್ಮ್ ಹ್ಮ್ ಹ್ಮ್
ಸೊ ಈ ನೀಲಿ ಬಣ್ಣ ಇರುವಾಗ ಇದು ಅರ್ಲಿ ಸ್ಟೇಜ್ ಇದು.
ಹ್ಮ್
ಇದಕ್ಕೆ ಯೂಶಲಿ 99% ಏನು ಟ್ರೀಟ್ಮೆಂಟ್ ಬೇಕಾಗಲ್ಲ. ಸೊ ಇದಕ್ಕೆ ಈ ಥರ ಬಂದಾಗ ಸೂಕ್ತ ಸಲಹೆ ಪಡಿಬೇಕು, ಸ್ಪೆಷಲಿಸ್ಟ್ ವ್ಯಾಸ್ಕ್ಯುಲರ್ ಸರ್ಜನಿಂದ ಸಲಹೆ ಪಡಿಬೇಕು.
ಹ್ಮ್
ಸೊ ಅರ್ಲಿ ಸ್ಟೇಜಲ್ಲಿ ಬಂದರೆ ಅದಕ್ಕೆ ಒಂದು ಮೋಸ್ಟ್ ಇಂಪಾರ್ಟೆಂಟ್ ಟೆಸ್ಟ್ ಎವ್ಯಾಲ್ಯೂಯೇಷನ್ ಮಾಡಿ ಒಂದು ಸಿಂಗಲ್ ಟೆಸ್ಟ್ ಇದೆ, ಡಾಪ್ಲರ್ ಅಲ್ಟ್ರಾಸೌಂಡ್.
ಹ್ಮ್
ಈ ಅಲ್ಟ್ರಾಸೌಂಡಲ್ಲಿ ಏನಂದರೆ, ಈ ಸಣ್ಣ ರಕ್ತನಾಳಗಳು ಬಂದರೆ ಒಳಗಡೆ ದೊಡ್ಡ ರಕ್ತನಾಳಗಳು, ನೀಲಿ ರಕ್ತನಾಳಗಳು, ಸೂಪರ್ಫಿಷಿಯಲ್ veins ಅಂತ ಹೇಳ್ತೀವಿ. ಇದರಿಂದ ಡ್ಯಾಮೇಜ್ ಆಗಿದೆಯಾ, ವ್ಯಾಲ್ವ್ಸ್ ಡ್ಯಾಮೇಜ್ ಆಗಿದೆಯಾ ಅಂತ ಗೊತ್ತಾಗುತ್ತೆ, ವ್ಯಾಲ್ವ್ ವೀಕ್ ಆಗಿದೆಯಾ ಅಂತ ಗೊತ್ತಾಗುತ್ತೆ. ಎರಡನೇದು ಯಾವ ಸ್ಟೇಜಲ್ಲಿದೆ ಅಂದರೆ, ಫಸ್ಟ್ ಇದರಲ್ಲಿ 6 ಸ್ಟೇಜಸ್ ಇರುತ್ತೆ.
ಓಕೆ, ಹಾಂ ಹಾಂ ಹಾಂ.
ಈಗ ಫಸ್ಟ್ ಅಂದರೆ ಈ spider veins, ಟೆಲೆಂಜೆಕ್ಟೆಸೆ ಅಂತ ಹೇಳ್ತೀವಿ. ಲಾಸ್ಟ್ ಸ್ಟೇಜ್ ಬಂದರೆ ಗಾಯ, ಚಿಕ್ಕ ಗಾಯ ದೊಡ್ಡ ಗಾಯ ಆಗುತ್ತೆ.
ಹ್ಞೂ.
ಸೊ ಇದು ಅರ್ಲಿ ಸ್ಟೇಜಲ್ಲಿ ಮಾಡಿದಾಗ ಮೋಸ್ಟ್ ಪ್ರಾಬಬ್ಲಿ ಇದಕ್ಕೆ ಬರೀ ಮೆಡಿಕಲ್ ಟ್ರೀಟ್ಮೆಂಟ್ ಸಾಕು.
ಏನಾದರೂ ಟೈಪ್ಸ್ ಇದೆಯಾ ಈ ವೆರಿಕೋಸ್ ವೇನ್ಸಲ್ಲಿ ಏನಾದರೂ ವಿಧಗಳು?
ಹೌದು.
ಹಾಂ.
ಸೊ ಇದು type 1, stage 1, stage 2, 3, CEP classification ಅಂತ ಹೇಳ್ತೀವಿ. C1, C2, 3, 4 ಅಂತ. ಸೊ C1 ಅಂದರೆ ಸಣ್ಣ, ನೀವೆಲ್ಲರೂ ನೋಡ್ತೀರಾ, ಸಣ್ಣ ಸಣ್ಣ veins ಇರುತ್ತೆ. ಎರಡನೇದು ಉಬ್ಬಿರುವ veins, ಅದು ಸ್ಟೇಜ್ 2.
ಓಕೆ.
ಮೂರನೇದು ಅಂದರೆ ಕಾಲಲ್ಲಿ ಬಾವು ಬರುತ್ತೆ, ಅದು ಸ್ಟೇಜ್ 3. ಆಮೇಲೆ ಸ್ಟೇಜ್ 4 ಅಂದರೆ ಇದು ಒಂದು ಡಯಾಗ್ನಾಸ್ಟಿಕ್ ಡಿಲೇಮಾ ಅಂತ ಹೇಳ್ತೀವಿ. ಕಾಲಲ್ಲಿ ಚರ್ಮ ಕಪ್ಪಗಾಗುತ್ತೆ. ಆವಾಗ ಏನಾಗುತ್ತೆ ಅಂದರೆ ಜನರಿಗೆ ಓ ಕಪ್ಪಗಾಗಿದೆ ಅಂತ ಚರ್ಮ ಡಾಕ್ಟ್ರ್ ಹತ್ರ ಹೋಗ್ತಾರೆ. ಸೊ ಏನೋ ಒಂದು ಕ್ರೀಮ್ ಯೂಸ್ ಮಾಡ್ತಾರೆ, ಅದರಿಂದ ಏನು ಗುಣ ಆಗೋದಿಲ್ಲ. ಸೊ ಈ ಥರ ಕಪ್ಪಗಾಗಿರೋದು ಅಡ್ವಾನ್ಸ್ ಸ್ಟೇಜ್ ಆ್ಯಕ್ಚುಲಿ. ಸೊ ಆ ಟೈಮಲ್ಲಿ ಭಾಳ ಇಂಪಾರ್ಟೆಂಟು.
ಓಕೆ. ಹಾಂ ಹಾಂ.
ಈವನ್ ಆ ಕಪ್ಪಗಾಗಿರುವ ಸ್ಟೇಜಲ್ಲಿ ಕಾಲು ಕಾರ್ಡ್ಬೋರ್ಡ್ ಥರ ಆಗಿರುತ್ತೆ, ವುಡನ್, ವುಡಿ ಹಾರ್ಡ್ ಅಂತ. ಸೊ ಅದಕ್ಕೆ ಇನ್ವರ್ಟೆಡ್ ಶ್ಯಾಂಪೇನ್ ಬಾಟ್ಲ್ ಅಂತ ಹೇಳ್ತೀವಿ ನಾವು. ಸೊ ಆ ಥರ ಆಗಿಬಿಡುತ್ತೆ.
ಹ್ಞೂ ಹ್ಞೂ ಹ್ಞೂ
ಬಟ್ ಅವ್ರಿಗೆ veins ಕಾಣಿಸಲ್ಲ, ಬಟ್ ಈ ಕಪ್ಪಗಾಗಿರುತ್ತೆ.
ಹ್ಞೂ ಹ್ಞೂ ಹ್ಞೂ.
ಆವಾಗ ಸೂಕ್ತ ಚಿಕಿತ್ಸೆ ಪಡಿಬೇಕು, ಸಲಹೆ ಪಡಿಬೇಕು. ಇಲ್ಲದೇ ಇದ್ದರೆ ಈ ಕಪ್ಪಗಾಗಿರೋ ನೆಕ್ಸ್ಟ್ ಸ್ಟೇಜಿಗೆ ಗಾಯ ಬರುತ್ತೆ.
ಓಕೆ. ಹಾಂ ಹಾಂ.
ಸೊ ಅದಕ್ಕೆ ವೀನಸ್ ಅಲ್ಸರ್ ಅಂತ ಹೇಳ್ತೀವಿ. ಈ ವೀನಸ್ ಅಲ್ಸರ್ ಚಿಕ್ಕ ಗಾಯ ಆಗಿ ದೊಡ್ಡ ಗಾಯ ಆಗುತ್ತೆ.
ವೆರಿಕೋಸ್ ವೇನ್ ಬಂದಿದೆಯಾ ಇಲ್ವಾ ಅಂತ ಹೇಳಿ ಡಾಕ್ಟರ್ ಹತ್ರ ಡಯಾಗ್ನೋಸ್ ಮಾಡಿಸ್ಕೊಂಡೇ ತಿಳ್ಕೊಬೇಕಾ ಅಥವಾ ಸಾಮಾನ್ಯ ಜನರಿಗೆ ಗೊತ್ತಾಗ್ಬಿಡುತ್ತಾ, ಏ ವ್ಯತ್ಯಾಸ ಆಗ್ತಾ ಇದೆ ನನಗೆ ಬಂದಿರಬಹುದು ಅಂತ ಅನ್ಸುತ್ತಾ?
ಸೊ ಈಗ ಅದೇ ನಾನು ಏನು ಹೇಳ್ತೀನಿ ಅಂದರೆ, ಈಗ ಒನ್ಸ್ varicose veins ಬಂದರೆ ಅದು ಡಿಫ್ರೆಂಟ್ ಸ್ಟೇಜಸ್ಸಲ್ಲಿದೆ.
ಹಾಂ ಹಾಂ ಹಾಂ.
ಸೊ ಮೋಸ್ಟ್ ಇಂಪಾರ್ಟೆಂಟ್ ಜಾಣತನ ಏನಂದರೆ ಹೋಗಿ ಚಿಕಿತ್ಸೆ ಸಲಹೆ ಪಡಿಸೋ, ಡೌಟ್ ಬಂದು ಮಾಡೋದು ಬೆಟರು, ಅದು ಜಾಣತನ.
ಸ್ವಲ್ಪ ಡೌಟ್ ಬಂತು ಅಂದ್ರೆ ಹೋಗೋದು ಒಳ್ಳೇದು. ಹ್ಞೂ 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 ಹ್ಞೂ
ಯಾಕಂದರೆ ಅರ್ಲಿ ಸ್ಟೇಜಲ್ಲಿ ಟ್ರೀಟ್ ಮಾಡ್ಬೋದು, ವೆಯ್ಟ್ ಮಾಡ್ಬೋದು.
ಹ್ಞೂ.
ಇಲ್ಲದೇ ಇದ್ದರೆ ಕಾಂಪ್ಲಿಕೇಶನ್ಸ್ ಆಗುತ್ತೆ, ಅದು ಬಹಳ ಇಂಪಾರ್ಟೆಂಟ್.
ಹೌದು ಹೌದು ಹೌದು. ಹ್ಞೂ ಹ್ಞೂ ಹ್ಞೂ.
ಸೊ ಏನು ಕಾಂಪ್ಲಿಕೇಶನ್ಸ್ ಇದರಿಂದ ಸುಮ್ಮನೆ ಇದ್ಬಿಟ್ಟೆ ಓಕೆ ಬೇಡ ನನಗೆ ಎಲ್ಲರಿಗೂ ಇರೋದೇ ನನಗೆ ಅಂತ ಯೂಶಲಿ ನೆಗ್ಲೆಕ್ಟ್ ಮಾಡ್ತಾರೆ ಜನ.
Correct correct.
So ಅವಾಗ ಏನಾಗುತ್ತೆ ಅಂದರೆ ಕೆಲವ್ರಿಗೆ ನಮಗೆ OPD ಅಂದರೆ <clears throat> ಸಾಮಾನ್ಯವಾಗಿ ಕಾಂಪ್ಲಿಕೇಶನ್ಸ್ ಆಗಿ varicose veins ಪೇಷಂಟ್ಸು ನಮ್ಮ ಹತ್ರ ಬರೋದು ರೋಗಿಗಳು.
ಹ್ಞೂ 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 ಹ್ಞೂ.
ಅಂದರೆ ಏನು ಕಾಂಪ್ಲಿಕೇಶನ್ ಆಗುತ್ತೆ, whether it is life threatening complication ಏನಾದರೂ ಇದೆಯಾ ಈ ಸಣ್ಣ ವೆರಿಕೋಸ್, ಅಲ್ಲಿವರೆಗೂ ಪಾಸಿಬಿಲಿಟೀಸ್ ಇದೆ.
ಅಲ್ಲಿವರೆಗೂ ಹೋಗುತ್ತಾ ಇದು? ಓಕೆ.
ಸೊ ಸಿಂಪಲ್ ಕಾಂಪ್ಲಿಕೇಶನ್ ಅಂದರೆ ವೆಯಿನ್ಸಲ್ಲಿ ಬ್ಲಡ್ ಕ್ಲಾಟ್ ಆಗ್ಬೋದು, ಮೇಲಿರುವಂಥ ರಕ್ತನಾಳದಲ್ಲಿ ಬ್ಲಡ್ ಕ್ಲಾಟ್ ಆಗ್ಬೋದು. ಅದಕ್ಕೆ ಟ್ರೀಟ್ಮೆಂಟ್ ಮಾಡ್ಬೋದು, ಆ್ಯಂಟಿಬಯೋಟಿಕ್, ಪೇಯ್ನ್ ಕಿಲ್ಲರ್ಸ್. ಬಟ್ ಕೆಲವು ಸಾರಿ ಏನಾಗತ್ತೆ, ಲೈಫ್ ಥ್ರೆಟ್ನಿಂಗ್ ಕಾಂಪ್ಲಿಕೇಶನ್ ಅಂದರೆ ರಕ್ತ ಹೆಪ್ಪುಗಟ್ಟೋದು. ಅದು ಒಳಗಡೆ ಮಾಂಸಖಂಡದಲ್ಲಿರುವ ವೆಯಿನ್ಸಲ್ಲಿ ಸ್ಪ್ರೆಡ್ ಆಗಿಬಿಡುತ್ತೆ. ರಕ್ತ ಹೆಪ್ಪು ಕಟ್ಟಿ ಅಲ್ಲಿಂದ ಶುರು ಆದರೆ ಅದಕ್ಕೆ ಡೀಪ್ ವೆಯಿನ್ ಥ್ರಾಂಬೋಸಿಸ್ ಅಂತ ಹೇಳ್ತೀವಿ. ಅದೇನಾಗುತ್ತೆ ಅಂದರೆ ರಕ್ತ ಹೆಪ್ಪು ಕಟ್ಟಿ ಅದು ಶ್ವಾಸಕೋಶಕ್ಕೆ ಹೋಗ್ಬೋದು. ಶ್ವಾಸಕೋಶಕ್ಕೆ ಹೋಗಿ ಉಸಿರಾಡೋಕ್ಕೆ ತೊಂದರೆ ಆಗುತ್ತೆ. ಸೊ ಈ ಥರ ಆದಾಗ ಆದಷ್ಟು ಬೇಗ ಬಂದು ಟ್ರೀಟ್ಮೆಂಟ್ ತೊಗೊಳ್ಬೇಕು. ಇಲ್ಲದೇ ಇದ್ದರೆ it can be a life threatening disease ಆಗುತ್ತೆ.
ಓಕೆ, ಟ್ರೀಟ್ಮೆಂಟ್ ಏನು ಹಾಕಿದ್ರೆ ನೀವು ಯಾವ ಥರ ಟ್ರೀಟ್ಮೆಂಟ್ ಕೊಡ್ತೀರಿ, ಹೇಗೆ ವಿಶೇಷವಾಗಿದೆ ನಿಮ್ಮಲ್ಲಿ ಟ್ರೀಟ್ಮೆಂಟ್?
ಸೊ ನಮ್ಮ ನಾರಾಯಣ ಹೃದಯಾಲಯದಲ್ಲಿ ಫಸ್ಟ್ ಬಿಫೋರ್ ಟ್ರೀಟ್ಮೆಂಟ್ ಹೇಳುವುದಕ್ಕೆ ಆಲ್ ಓವರ್ the world, ಈಗ ಇಂಗ್ಲೆಂಡ್, ಅಮೇರಿಕಾ, ವೆಸ್ಟರ್ನ್ ಕಂಟ್ರೀಸಲ್ಲೆಲ್ಲ ಈಗ 2024ರಲ್ಲಿ ವರ್ಲ್ಡಲ್ಲಿ ಏನು ಆಗ್ತಾ ಇದೆ, ಯಾವ ಟ್ರೀಟ್ಮೆಂಟ್, ಇದಕ್ಕೆ ಎವಿಡೆನ್ಸ್ ಬೇಸ್ಡ್ ಮೆಡಿಸಿನ್ ಅಂತ ಹೇಳ್ತೀವಿ. ಅಂದರೆ best practices in the world. ಅಂದರೆ ಅಲ್ಲಿ ಏನು ಟ್ರೀಟ್ಮೆಂಟ್ ಇದೆಯೇ, ಲೇಟೆಸ್ಟ್ ಟ್ರೀಟ್ಮೆಂಟ್, ತುಂಬ ಆಧುನಿಕವಾದ ಮುಂದುವರೆದ ಈ ಟ್ರೀಟ್ಮೆಂಟ್ ಚಿಕಿತ್ಸೆ ಇಲ್ಲಿ ದೊರೆಯುತ್ತದ, ಇಲ್ಲಿ ನಮ್ಮ ಇಂಡಿಯಾದಲ್ಲಿ ಮಾಡ್ತಾರಾ, ನಮ್ಮ ಹಾಸ್ಪಿಟಲ್ಸಲ್ಲಿ ಮಾಡ್ತಾರಾ ಅಂತ. ಸೊ ಅಲ್ಲಿ ಏನು ಎವಿಡೆನ್ಸ್ ಬೇಸ್ಡ್ ಪ್ರಾಕ್ಟೀಸ್, ನಾವು 20 ವರ್ಷ ಎಕ್ಸ್ಪೀರಿಯನ್ಸ್ ಇದೆ ಈ ವ್ಯಾರಿಕೋಸ್ ವೇನಲ್ಲಿ, ಪ್ಲಸ್ ಎಲ್ಲ ಎಂಡೋವ್ಯಾಸ್ಕ್ಯುಲರ್ ಸರ್ಜರಿ ಎಲ್ಲ ಮಾಡ್ತೀವಿ. So the best person is a vascular and endovascular. ಯಾಕಂದರೆ ಇದನ್ನು ಬರೇ ಚಿಕಿತ್ಸೆ ಅಲ್ಲ, ಪ್ಲಸ್ ಅಲ್ಟ್ರಾಸೌಂಡ್ ಮಾಡಲಿಕ್ಕೆ ಚೆನ್ನಾಗಿ ಗೊತ್ತಿರಬೇಕು ಡಾಕ್ಟ್ರಿಗೆ.
ಓಕೆ, ಹಾಂ ಹಾಂ ಹಾಂ
ಸೊ ಇದರಲ್ಲಿ ಪರಿಣಿತಿ ಇರಬೇಕು, ಎಕ್ಸ್ಪರ್ಟೀಸ್ ಇರಬೇಕು, ಇದ್ರೇ ಇದು ಮಾಡಲಿಕ್ಕಾಗತ್ತೆ. So all over the world ಈಗ ಎರಡು ಚಿಕಿತ್ಸೆ ಭಾಳ ಫೇಮಸ್ ಆಗಿದೆ, ಪ್ರಾಮುಖ್ಯತೆ ಇದೆ, ಪ್ಲಸ್ ಆಮೇಲೆ ಸಂಪೂರ್ಣವಾಗಿ ಗುಣಪಡಿಸುವಂಥ ಲೇಟೆಸ್ಟ್ ಟೆಕ್ನಾಲಜಿ. ಸೊ ಅದಕ್ಕೆ ರೀಅಕರೆನ್ಸ್ ಇಲ್ಲದೆ.
ಅಂದರೆ ರಿಅಕರೆನ್ಸ್ ಇಲ್ಲದೆ.
ಸೊ ವರ್ಲ್ಡಲ್ಲಿ ಡೇಟಾ ಅಂತ ಹೇಳ್ತೀವಿ. ಈಗ ನಾವು ಎಲ್ಲದಕ್ಕೂ ಡೇಟಾ, ನಾನು ಹೇಳಿದೆ, ಡಾಕ್ಟರ್ ರಾಜೇಶ್ ಹೇಳಿದೆ, ಅವ್ರು ಹೇಳಿದೆ ಅಲ್ಲ.
ಓಕೆ,
ಸೊ ಇದು ವರ್ಲ್ಡ್ ಡೇಟಾ ಏನಂದರೆ 95 to 98% cure rate ಇದೆ.
Nice.
So that is the data. So ಅದರಲ್ಲಿ ನಿಮಗೆ ಎಕ್ಸ್ಪೀರಿಯನ್ಸ್ ಆದ ಸರ್ಜನ್, ವ್ಯಾಸ್ಕ್ಯುಲರ್ ಸರ್ಜನ್ ಹತ್ರ ಹೋದಾಗ ನಿಮಗೆ ಆಲ್ಮೋಸ್ಟ್ ಲೈಕ್ 100% ರಿಸಲ್ಟ್ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ
ಸೊ ನಮ್ಮಲ್ಲಿ ಇದು ಎರಡು ಟ್ರೀಟ್ಮೆಂಟ್ ಇದೆ. ಒಂದು ಎಂಡೋವೀನಸ್ ಲೇಸರ್, ಎರಡನೇದು ರೇಡಿಯೋ ಫ್ರೀಕ್ವೆನ್ಸಿ ಅಬ್ಲೇಷನ್.
ಹೇಗಿದ್ದು ಟ್ರೀಟ್ಮೆಂಟ್, ಹೆಂಗೆ ಪ್ರೊಸೀಜರ್ ಹೆಂಗಿರುತ್ತೆ ಅಂತ?
ಸೊ ಇದು ಬಹಳ ಸಿಂಪಲ್ ಪ್ರೊಸೀಜರ್. ಇದು ಪೇಷಂಟ್ ಬಂದಾಗ ಎವ್ಯಾಲ್ಯೂಯೇಷನ್ ಮಾಡಿ
ಓಕೆ.
ಸೂಜಿ ಪಂಕ್ಚರ್, ಸೊ ಸೂಜಿಯಿಂದ ಮಾಡೋದು. ಸೊ ಸೂಜಿಯಿಂದ ಪಂಕ್ಚರ್ ಮಾಡಿ ಅಲ್ಟ್ರಾಸೌಂಡ್ ಇಂದ ನೋಡಿ ಅದನ್ನು ಕಾಲಲ್ಲಿ ನಾವು ಪಂಕ್ಚರ್ ಮಾಡ್ತೀವಿ. ನಿಮಗೆ ತಿಳಿದ ಹಾಗೆ ಈಗ ಆ್ಯಂಜೋಪ್ಲಾಸ್ಟಿ, ಆ್ಯಂಜೋಗ್ರಾಮ್ ಅಂತ ಕಾರ್ಡಿಯಾಲಜಿಸ್ಟ್ ಮಾಡ್ತಾರೆ.
ಹ್ಞೂ
ಅದೇ ಥರ ನಾವೀಗ ಸೂಜಿಯಲ್ಲಿ ಪಂಕ್ಚರ್ ಮಾಡಿ ಈ catheter, laser fibre or laser ಕೆಥೆಟರ್ನ ರಕ್ತನಾಳದ ಒಳಗಡೆ ಥ್ರೂ ಎಂಡೋವ್ಯಾಸ್ಕ್ಯುಲರ್ ಮೀನ್ಸ್ ಅದನ್ನು ಎಂಡೋವ್ಯಾಸ್ಕ್ಯುಲರ್ ಆಗಿ ಆ ಲೇಸರ್ ಫೈಬರ್ನ ಒಳಗಡೆ ರಕ್ತನಾಳದೊಳಗಡೆ ಕಳಿಸಿ ಅದನ್ನು ನಾವು ಹೈ ಎನರ್ಜಿ ಅದು ಹೈ ಎನರ್ಜಿ ಹೀಟ್ ಪ್ರೊಡ್ಯೂಸ್ ಆಗುತ್ತೆ. ಅದರಿಂದ ಈ ವೇನ್ನ ಶ್ರಿಂಕ್ ಆಗುತ್ತೆ ಅದರಿಂದ.
ಹ್ಮ್ ಹ್ಮ್ ಹ್ಮ್
ಸೊ ಶ್ರಿಂಕ್ ಆಗುತ್ತೆ. ಆಮೇಲೆ ಬಾಡಿಯಲ್ಲಿ ಫೈಬ್ರೋಸಿಸ್, ಅಂದರೆ ಬಾಡಿಯಲ್ಲೇ ಅಬ್ಸರ್ವ್ ಆಗುತ್ತೆ. ಸೊ ಫೈಬ್ರೋಸಿಸ್ ಆಗುತ್ತೆ. ಸೊ ಇದನ್ನು ಕಟ್ ಮಾಡಿ ತೆಗಿಯೋದು ಅವೆಲ್ಲ ಏನೂ ಬೇಕಾಗಿಲ್ಲ. ಸೊ ಆ ರೇಡಿಯೋ ಫ್ರೀಕ್ವೆನ್ಸಿ ಅನ್ನೋದು ಇನ್ನೊಂದು ಚಿಕಿತ್ಸೆ.
ಓಕೆ.
ಯಾಕಂದರೆ ಇದು 10 ಇಯರ್ಸ್, 15 ಇಯರ್ಸ್ ಎಲ್ಲ ವರ್ಲ್ಡ್ ಜರ್ನಲ್ಸಲ್ಲಿ ಇದು ಒಳ್ಳೆ ಟ್ರೀಟ್ಮೆಂಟು, ಇದರಲ್ಲಿ ರಿಕರೆನ್ಸ್ ರೇಟ್ ಇಲ್ಲ, 95 to 98% results ಇದೆ ಅನ್ನೋದ್ರಿಂದ ಸರಿಯಾಗಿ ಮಾಡಿದ್ರೆ. ಸೊ ಅದೂ ಹೈ ಎನರ್ಜಿ ಕರೆಂಟ್ ಫ್ರೀಕ್ವೆನ್ಸಿಯಿಂದ ಇದನ್ನು ನೀಡ್ಲಿಂದ ಮಾಡಿ ಆ ಕೆಥೆಟರ್ ಹಾಕ್ತೀವಿ ನಾವು. ಸೊ ಇದಕ್ಕೆ ಕೆಥೆಟರ್ ಬೇಸ್ಡ್ ಥೆರಪೀಸ್ ಅಂತ ಹೇಳ್ತೀವಿ.
ಈಗ ತುಂಬ ವರ್ಷದಿಂದ varicose veins ಸಮಸ್ಯೆಯಿಂದ ಬಳಲಿರ್ತಾರೆ, ಯಾವ ಸ್ಟೇಜ್ ಮೇಲೆ ಬೇಕಾದರೂ ನಿಮ್ಮ ಹತ್ರ ಬರ್ಬೋದು.
ಕರೆಕ್ಟ್, ಹೌದು,
ಈಗ ಈ ಟ್ರೀಟ್ಮೆಂಟು ಅಂತ ಹೇಳಿದ್ರೆ ಒಂದು 3 ದಿವಸ ತೊಗೊಂಡ್ರೆ ಸಾಕಾ ಅಥವಾ 3 ತಿಂಗಳು ತೊಗೋಬೇಕಾ, ಕಂಟಿನ್ಯೂಸ್ ಒಂದು 6 ತಿಂಗಳು ತೊಗೋಬೇಕಾ, ಈ ಥರದೊಂದಷ್ಟು ಡೌಟ್ಸ್ ಇರುತ್ತೆ ಪೇಷಂಟ್ಸಿಗೆ.
ಕರೆಕ್ಟ್. ಈಗ ಈ ಪೇಷಂಟ್ಸ್ಗೆ ಅಲ್ಸರ್ ಸ್ಟೇಜ್ ಅಂದರೆ 6ನೇ ಸ್ಟೇಜ್ ಮಾತ್ರ ಬಂದಿರುವಾಗ ಆ ಸ್ಟೇಜಲ್ಲಿ ಬಂದರೆ ಇದು ಅಡ್ವಾನ್ಸ್ ಸ್ಟೇಜ್ ಅಂತ ಹೇಳ್ತೀವಿ.
ಹಾಂ.
ಇವರಿಗೆ ಮಾತ್ರ ನಾವು ಡ್ರೆಸ್ಸಿಂಗ್ಸ್ ಮಾಡಿ ಅಲ್ಸರ್ ಅಂತ ಗಾಯ ಹೀಳಬೇಕು, ಕಂಪ್ರೆಷನ್ ಡ್ರೆಸ್ಸಿಂಗ್ ಅಂತ ಹೇಳ್ತೀವಿ, 4 ಲೇಯರ್ ಕಂಪ್ರೆಷನ್ ಅಂತ.
ಹ್ಞೂ ಹ್ಞೂ ಹ್ಞೂ
ಸೊ ಅದು ಅವರಿಗೆ ಹಾಕಿ ಅದನ್ನು ಟ್ರೀಟ್ ಮಾಡ್ತೀವಿ. ಅದು ಒಂದು 15 ದಿನ, 20 ದಿನ, ಇವನ್ 1 ಮಂತ್ ಆಗುತ್ತೆ. ಸೊ ಯಾಕಂದರೆ ಅಲ್ಸರ್ ಚಿಕ್ಕದಾಗಬಾರ್ದು, ಚಿಕ್ಕದಾಗಬೇಕು.
ಹ್ಞೂ
ಎರಡನೇದಾಗಿ ಇನ್ಫೆಕ್ಷನ್ ಇರಬಾರ್ದು. ಇನ್ಫೆಕ್ಷನ್ ಇರುವಾಗ ಲೇಸರ್ ಆಮೇಲೆ RF ablation ಮಾಡಬಾರ್ದು.
ಕರೆಕ್ಟ್.
ಸೊ ಇದನ್ನು ಫಸ್ಟು ಟ್ರೀಟ್ ಮಾಡಿ ಅಲ್ಸರ್ನೆಲ್ಲ ಮಾಡಿ ನಾನ್ ಇನ್ಫೆಕ್ಟಿವ್ ಪ್ಲಸ್ ಆಮೇಲೆ ಅಲ್ಸರ್ ಸೈಜ್ನ ಕಡಿಮೆ ಮಾಡಿ ಮತ್ತೆ ನಾವು ಅವ್ರಿಗೆ radio frequency or laser treatment ಕೊಡ್ತೀವಿ.
ಓಕೆ. ಹ್ಞೂ ಹ್ಞೂ ಹ್ಞೂ
ಬಟ್ ಇವನ್ 2ನೇ ಸ್ಟೇಜ್, 3ನೇ ಸ್ಟೇಜ್, 4ನೇ ಸ್ಟೇಜ್ ಕಪ್ಪಗಾಗಿರುವಾಗ ಆವಾಗ ಬಂದರೆ ಸಾಮಾನ್ಯವಾಗಿ ನಾವು ನಾರ್ಮಲ್ ಟ್ರೀಟ್ಮೆಂಟ್ ಮಾಡ್ತೀವಿ. ಈ ನಾರ್ಮಲ್ ಟ್ರೀಟ್ಮೆಂಟ್ ಅಂತ ಏನು ಹೇಳಿದ್ರೆ, so day care surgery. So patient ಬೆಳಿಗ್ಗೆ ಬರ್ತಾರೆ, ಸೊ ಅವ್ರು ನಾವು half an hour to 2 hours ಯಾವ ಸ್ಟೇಜ್ ಮೇಲೆ ಆಗುತ್ತೆ ಅದನ್ನು ನಾರ್ಮಲ್ಲಾಗಿ ಈ ಉಬ್ಬಿರುವಂಥ ರಕ್ತನಾಳಕ್ಕೆ ನಾವು ಲೇಸರ್ ದೊಡ್ಡ ದೊಡ್ಡ ರಕ್ತನಾಳಕ್ಕೆ ಮಾಡ್ತೀವಿ.
ಹಾಂ ಹಾಂ ಹ್ಞೂ ಹ್ಞೂ ಓಕೆ
ಅದು ಮಾಡಿ ಅವ್ರಿಗೆ ಈವ್ನಿಂಗೇ ಕಳಿಸ್ಬೋದು.
ಓಕೆ. ಹಾಂ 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 ಅಂದ್ರೆ ಅಲ್ಲೇ ಸ್ಟೇ ಆಗಬೇಕು ಆ ಥರದ್ದೇನಿಲ್ಲ.
ಓಕೆ, ಇದು ಆ ಥರದ್ದೇನಿಲ್ಲ. ಸೊ ಲೋಕಲ್ ಅನಸ್ಥೀಷಿಯಲ್ಲಿ ಮಾಡ್ಬೋದು.
ಹ್ಞೂ
ಸಪೋಸ್ ತುಂಬ ತುಂಬ ugly veins, ugly varicose vein, ತುಂಬ ಕಾಲಲ್ಲಿ ತುಂಬ veins ಇರುತ್ತೆ, ಅದರಲ್ಲಿ ಆ ಥರ ಇದ್ದರೆ ನಾವೇನು ಮಾಡ್ತೀವಂದರೆ ಲೇಸರ್ ಮಾಡಿ.
ಜಾಸ್ತಿ ಇದೆ.
ಅದಕ್ಕೆ ವ್ಯಾಸ್ಕ್ಯುಲರ್ ಸರ್ಜನ್ ಇಲ್ಲಿ ಭಾಳ ಇಂಪಾರ್ಟೆಂಟು. ಯಾಕಂದರೆ ಅವರು ಲೇಸರು ಮಾಡ್ತಾರೆ, ಪ್ಲಸ್ ಈ ಫ್ಲಿಬೆಕ್ಟಮಿ, ಮೈಕ್ರೋ ಫ್ಲಿಬೆಕ್ಟಮಿ ಅಂತ ಮಾಡ್ತಾರೆ.
ಹ್ಞೂ
1 ಮಿಲಿಮೀಟರ್ ಕಟ್ ಅಲ್ಲಿ ಮಾಡಿ ಅದನ್ನು ತೆಗೆದುಬಿಡ್ತೀವಿ ನಾವು. ಸೊ ಇದು ಈ ಮರ ಮೇನ್ ವೇನನ್ನು ಲೇಸರ್ ಮಾಡ್ತೀವಿ.
ಹ್ಞೂ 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 ಕರೆಕ್ಟ್ ಕರೆಕ್ಟ್. ಹಾಂ.
ಮರದ ಕೊಂಬೆಗಳು ಸಣ್ಣ ಸಣ್ಣ ಇರೋದಕ್ಕೆ ಏನು ಕಾಣಿಸ್ತಾ ಇದೆಯೋ ಕಾಲಲ್ಲಿ ಅಗ್ಲಿ veins ಅಂತ ಇರೋದಕ್ಕೆ ಅದೇ ಮೈಕ್ರೋಫ್ಲಿಬೆಕ್ಟಮಿ ಅಂತ ಮಾಡ್ತೀವಿ.
ಹ್ಞೂ
ಇನ್ನೊಂದು ಥರ ಟ್ರೀಟ್ಮೆಂಟ್ ಇದೆ, ಅಲ್ಲಿ ಈ ಸಣ್ಣ ವೇನ್ಸ್ಗೆ ಸ್ಕ್ಲೀರೋಥೆರಪಿ ಅಂದರೆ ಮೊದ್ದಾಕಿ ಮಾಡ್ಬೋದು.
ಹ್ಞೂ
ಕೆಲವು ಸಾರಿ ಮೊದ್ದಾಕಿ ಮಾಡಿದ್ರೆ ಅದು ನೋವಿರುತ್ತೆ, ಫ್ಲಿಬೈಟಿಸ್ ಅಂತ ಆಗುತ್ತೆ. ಬಟ್ ಫ್ಲಿಬೆಕ್ಟಮೀಸ್ ಮಾಡಿದ್ರೆ ಯೂಶಲಿ ಏನು ಆ ಥರ ಇರಲ್ಲ. ಸೊ ನಾವು ಅದಕ್ಕೆ ಡ್ರೆಸ್ಸಿಂಗ್ ಹಾಕ್ಬಿಟ್ಟು ಒಂದು 2 ದಿನ ಹಾಸ್ಪಿಟ್ಲಲ್ಲಿ ಒಂದೂವರೆ ದಿನ ಇರ್ತಾರೆ ಅಷ್ಟೇ. ಬಟ್ ಅವರಿಗೆ 2 ದಿನ ಆಗಿ ಕರೆಸಿ ಅವ್ರಿಗೆ ಡ್ರೆಸ್ಸಿಂಗ್ ಮಾಡಿ ಕಳಿಸ್ಬಿಡ್ತೀವಿ.
ಓಕೆ ಓಕೆ ಈ ಟೈಮಲ್ಲಿ ಏನಾದರೂ ಅವ್ರ ಪಥ್ಯ ಫಾಲೋ ಮಾಡಬೇಕಾಗತ್ತಾ? ಫುಡ್ ಸಿಸ್ಟಮ್ ಏನಾದರೂ ಚೇಂಜ್ ಮಾಡ್ಕೋಬೇಕಾ during the time of treatment?
So during treatment varicose vein ಪೇಷಂಟ್ಗೆ ಯಾವ ಪಥ್ಯ ಎಲ್ಲ ಎಲ್ಲ ಊಟ ಮಾಡ್ಬೋದು ಅವರು, because is a post operative ಪೇಷಂಟಲ್ಲಿ nutrition important. Normal ಊಟ ಏನು ಮಾಡ್ತಾರೋ ಅವರು ಮಾಡ್ಬೋದು. ಪೌಷ್ಟಿಕ ಆಹಾರ ತಿನ್ನಬೇಕು, ಅದು ಭಾಳ ಭಾಳ ಇಂಪಾರ್ಟೆಂಟ್.
ಆಹಾರ. ಓಕೆ, ಈಗ ಓಲ್ಡ್ ಮೆಥಡ್ಗೂ ಈಗ ನೀವು ಹೇಳಿದ ಈ ಪ್ರೊಸೀಜರ್ಗೂ ಡಿಫ್ರೆನ್ಸ್ ಏನು? ಯಾಕೆ ಇದು ಬೆಸ್ಟ್ ಅಂತ ನೀವು ಕರಿತೀರಿ?
ಸೊ ನಾನು ಹೇಳ್ದಾಗೆ ಫಸ್ಟು ಈ ಓಲ್ಡ್ ಮೆಥಡ್ ತುಂಬ ಪ್ರಾಕ್ಟೀಸ್ ಮಾಡ್ತಾಯಿದ್ರು. ಈಗ 20 ವರ್ಷದಲ್ಲಿ ಭಾಳ ಚೇಂಜಸ್ ಆಗಿಬಿಟ್ಟಿದೆ ವರ್ಲ್ಡಲ್ಲಿ. So life style, everything is fast life, ಆ ಥರ ಆಗಿಬಿಟ್ಟಿದೆ.
ಹೌದು,
ಸೊ ಅದು ಹಳೇದು ನಾವು ಕಟ್ ಮಾಡ್ತಾಯಿದ್ವಿ, ತುಂಬ ಕಟ್ ಮಾಡಿ ನಾಲ್ಕೈದು ಕಟ್ ಮಾಡಿ ವೇನನ್ನು ತೆಗಿತಾ ಇದ್ವಿ.
ಕರೆಕ್ಟ್.
ಇದರಿಂದ ಏನು ಪರಿಣಾಮ, ಏನು ಡಿಸ್ಅಡ್ವಾಂಟೇಜ್ ಅಂದರೆ ಪೇಷಂಟ್ 2ರಿಂದ 5 ದಿನ ಹಾಸ್ಪಿಟ್ಲಲ್ಲಿ ಇರಬೇಕಾಯ್ತು.
ಹ್ಞೂ
ಅವರಿಗೆ ತುಂಬ ನೋವು, ಪೇಯ್ನ್ ಕಿಲ್ಲರ್ಸ್ ಕೊಟ್ಟರು ನೋವು ಇರುತ್ತೆ, ಆಮೇಲೆ ನಡೆಯೋಕ್ಕೆ ಕಷ್ಟ ಆಗುತ್ತೆ, 2-3 ದಿನ ಕಷ್ಟ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಅವರು they can't resume normal activities, ಅಂದರೆ ಅವರು ಮತ್ತೆ ಅವ್ರ ಕೆಲ್ಸಕ್ಕೆ ಹೋಗಬೇಕು, ನಾರ್ಮಲ್ ಆ್ಯಕ್ಟಿವಿಟೀಸ್.
ಹ್ಞೂ ಹ್ಞೂ ಹ್ಞೂ
ಈಗ whoever it is, a police, surgeon or a villager, ಸಿಬ್ಬಂದಿ ಅವರಿಗೆ ವಾಪಸ್ ಹೋಗಬೇಕು.
ಹ್ಞೂ ಹ್ಞೂ
ಸೊ ಅವ್ರಿಗೆ ತುಂಬ ಟೈಮ್ ತೊಗೊಳ್ತಾ ಇತ್ತು, ಈವನ್ ಒಂದು ವಾರ ಇರಬೇಕಾಯ್ತು.
ಹ್ಞೂ ಹ್ಞೂ
ಸೊ ಇದು ಮಾಡ್ರನ್ ಸರ್ಜರಿಯಲ್ಲಿ ಏನಾಗುತ್ತೆ ಅಂದರೆ ಲೇಸರ್ ಸರ್ಜರಿ ಕ್ಯಾಥೆಟ್ರಿಂದ ಹಾಕಿರ್ತೀವಿ.
ಹ್ಞೂ
ಸೊ ಸೇಮ್ ಡೇ ಮಧ್ಯಾಹ್ನನೇ ಅವರಿಗೆ ಬೆಳಗ್ಗೆ ಆಪ್ರೇಷನ್ ಮಾಡಿದ್ರೆ ಸಾಯಂಕಾಲ ಅವರು ಓಡಾಡ್ತಾರೆ.
ಹ್ಞೂ
ಇವನ್ ನಾನು <clears throat> ಸುಮಾರು ಈಗ IT ಪ್ರೊಫೆಷ್ನಲ್ಸ್ಗೆಲ್ಲ ಸರ್ ನಮಗೆ ಹಾಲಿಡೇ ಇಲ್ಲ ಅಂತ ಹೇಳ್ತಾರೆ.
ಹೌದು.
ಅವ್ರು actually next day, second day, third ಡೇಗೆ ಅವ್ರ ಆಫೀಸ್ಗೆ ರೆಸ್ಯೂಮ್ ಮಾಡಿದ್ದಾರೆ, ಸರ್ ನನಗೇನು ನೋವಿಲ್ಲ, I will go ಅಂತ.
ಹ್ಞೂ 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 ಹ್ಞೂ
ಸೊ ಈವನ್ ನಾನು one of our colleague <coughs> DHO Bangalore ಅವ್ರಿಗೆ ಮಾಡಿದ್ದೆ.
okay. ಹಾಂ
ನನಗೆ ಆಪ್ರೇಷನ್ ಥರನೇ ಗೊತ್ತಾಗ್ತಿಲ್ಲ, ನನಗೆ ನೀಡಲ್ ಪ್ರಿಕ್ ಥರ ಇದೆ, ಸ್ವಲ್ಪ ನೋವಿದೆ ಅಂತ.
ಹಾಂ
He went on the same day.
Okay okay.
So next day he started resuming his work.
ಅಂದರೆ ಮಿನಿಮಮ್ ರೆಸ್ಟು ಹೇಳಲ್ವಾ ಈ ಟ್ರೀಟ್ಮೆಂಟ್ ತೊಗೊಂಡಾಗ ಹೇಗೆ?
So that is the best thing about varicose vein treatment.
ಹ್ಞೂ
ಇಡೀ ವರ್ಲ್ಡಲ್ಲಿ ಎಲ್ಲ ಸರ್ಜರಿಗೆ ಬೆಡ್ ರೆಸ್ಟ್ ಬೇಕಾಗತ್ತೆ ಆಪ್ರೇಷನ್ ಮಾಡಿದ್ಮೇಲೆ.
ಹ್ಞೂ
ಇದು ಒಂದೇ ಸರ್ಜರಿ ಬೆಡ್ ರೆಸ್ಟ್ ಬೇಕಾಗಲ್ಲ.
ಸೂಪರ್. ಹ್ಞೂ ಹ್ಞೂ
ಸೊ ಇಮಿಡಿಯೇಟಾಗಿ ಎಷ್ಟು ವಾಕ್ ಮಾಡ್ತಾರೋ ಅಷ್ಟು ಒಳ್ಳೆಯದು. ಅವರು ಮೊದಲಕ್ಕಿಂತ ಏನು ನಡೀತಿದ್ರೋ ಆ್ಯಕ್ಟಿವಿಟೀಸ್ ಅದಕ್ಕಿಂತ ಆ್ಯಕ್ಚುಲಿ ಹೆಚ್ಚು ಮಾಡಬೇಕು.
ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ
ಏನಕ್ಕಂದರೆ ಈ ಲೇಸರ್ ಮಾಡಿದಾಗ 0.5 to 1% ಕೆಲವು ಸಾರಿ ಬ್ಲಡ್ ಕ್ಲಾಟ್ ಆಗೋ ಚಾನ್ಸಸ್ ಇದೆ, ಅದೂ ಅವಾಯ್ಡ್ ಮಾಡಬೇಕು. ಸೊ 100% ಟ್ರೀಟ್ಮೆಂಟ್ ನೀವು ಹೇಳಿದಾಗ ಎಲ್ಲರಿಗೂ 100% ಅಂದರೆ ಸೊ ಅದಕ್ಕೆ ಸೊ ಮೋರ್ ಆ್ಯಕ್ಟಿವ್ ಇರಬೇಕು.
ಹ್ಞೂ ಹ್ಞೂ ಯಾರೇ ವೆರಿಕೋಸ್ ವೇನ್ ಬಂದಿರುವಂತಹ ಅನಾರೋಗ್ಯ ಸಮಸ್ಯೆ ಇರೋರು ಯೂಶಲಿ ಡಾಕ್ಟರ್ ಹತ್ರ ಬಂದಾಗ ಒಂದು ಸಣ್ಣ ಇಂಟ್ರಾಕ್ಷನ್ ಡೆಫಿನೆಟ್ಲಿ ಇದ್ದೇ ಇರುತ್ತೆ.
ಹೌದು,
ಅವ್ರದ್ದು ಬೇಸಿಕ್ ಕ್ವಶನ್ ಅಂದ್ರೆ ಏನು ಸೈಡ್ ಎಫೆಕ್ಟ್ ಇಲ್ಲ ತಾನೇ, ಈ ಥರದ್ದು ಕೇಳ್ತಾ ಇರ್ತಾರೆ.
ಕರೆಕ್ಟ್ ಕರೆಕ್ಟ್.
ಸೊ ನೀವೇನು ಹೇಳಕ್ಕೆ ಬಯಸ್ತೀರಿ ಅಂತ?
ಸೊ ಇದಕ್ಕೆ ಫಸ್ಟ್ ಆಫ್ ಆಲ್ ಏನು ಹೇಳ್ತೀನಿ ಅಂದರೆ, ಸೈಡ್ ಎಫೆಕ್ಟ್ಸ್ ಎಲ್ಲ ಮೆಡಿಕಲ್ ಫೀಲ್ಡಲ್ಲಿ ಸೈಡ್ ಎಫೆಕ್ಟ್ಸ್ ಆಗುತ್ತೆ.
ಓಕೆ.
ಸೊ ಇದರಲ್ಲಿ ತುಂಬ ಕಡಿಮೆ, ಅಂದರೆ ಈಗ 100% ಅಂದರೆ 0.5 to 2%. ಆಮೇಲೆ ನಿಮ್ಮ expertise, you are a vascular surgeon and your expertise is good. ನೀವು ಈಗ ಸಪೋಸ್ ನಾನು ನಾರಾಯಣ ಹೃದಯಾಲಯಲ್ಲಿ ಮೋರ್ ದ್ಯಾನ್ ನಿಯರ್ಲಿ ನಮ್ಮ ಡಿಪಾರ್ಟ್ಮೆಂಟಲ್ಲಿ 1500 ಸರ್ಜರೀಸ್ ಮಾಡಿದ್ದೀವಿ ಈಗ 10 ವರ್ಷದಲ್ಲಿ.
ಹೌದು.
ಸೊ ನಮಗೆ complication rate is almost like 0.5% or this one. ಅದು ಸಣ್ಣ ಸಣ್ಣ ಕಾಂಪ್ಲಿಕೇಶನ್ ಅಂದರೆ ಇದರಲ್ಲಿ ಸಣ್ಣ ಸಣ್ಣ ನರ್ವ್ ಡ್ಯಾಮೇಜ್ ಆಗಿ ನ್ಯೂರೋಪತಿ ಅಂತ ಆಗ್ತದೆ. ಎರಡನೇದು ಇನ್ಫೆಕ್ಷನ್ ಆಗುತ್ತೆ. ಸೊ ಇದು this is a solvable problem. ಅದೇ ಒಂದು 2 ದಿನ 3 ದಿನ ಇದ್ದು ಅದು ಸೆರೋಗುತ್ತೆ. ಆ್ಯಂಡ್ we can medications ಕೊಟ್ಟು ಅದರಲ್ಲಿ ಸೆರೋಗುತ್ತೆ. So we can achieve almost 100% in majority of the ಕೇಸಸ್ಸಲ್ಲಿ 100% treatment ಕೊಡ್ಬೋದು.
ಈಗ ನೀವು ಇಷ್ಟು ತನಕ ಎಕ್ಸ್ಪ್ಲೇನ್ ಮಾಡಬೇಕಾದ್ರೆ ಜೆಂಡರ್ ಅಂತಿಲ್ಲ, ಯಾರಿಗೆ ಬೇಕಾದರೂ ಬರ್ಬೋದು ಅಂತ ಗೊತ್ತಾಯ್ತು ನಮಗೆ.
ಕರೆಕ್ಟ್,
ಸೊ ಜೀವನ ಶೈಲಿ ಅನ್ನೋದು ಬಹಳ ಮುಖ್ಯ, ಲೈಫ್ ಸ್ಟೈಲು.
ಹೌದು.
ಸೊ ಏನು ಮಾಡಿಫಿಕೇಷನ್ ಮಾಡಿದ್ರೆ ಇಂಥ ರೋಗಗಳಿಂದ ನಾವು ಒಳ್ಳೆ ಜೀವನ ನಡೆಸಬಹುದು ಅಂತ ಇದರಿಂದ ತಪ್ಪಿಸ್ಕೊಂಡು?
ಸೊ ಫಸ್ಟ್ ಆಫ್ ಆಲ್ ಏನಂದರೆ, ಈ ವೆರಿಕೋಸ್ ವೇನ್ ಬರಬಾರ್ದಂದರೆ ನಾವು ಭಾಳ ಆ್ಯಕ್ಟಿವ್ ಆಗಿರಬೇಕು, ದೇಹದಲ್ಲಿ ತೂಕ ಜಾಸ್ತಿ ಆಗಬಾರ್ದು, ಸೊ ಪ್ಲಸ್ ಎಕ್ಸಸೈಸ್ ಮಾಡಬೇಕು, ಆ್ಯಂಡ್ ಲೈಕ್ ಆಲ್ ಪೀಪಲ್ ಒಂದೇ ಕಡೆ ಕೂತ್ಕೊಳ್ಳೋದು ಅದನ್ನು ಅವಾಯ್ಡ್ ಮಾಡ್ಬೋದು.
ಹಾಂ.
ಈ ನೀವು ಕೆಲಸ ಮಾಡ್ತಾಯಿದ್ದೀರಾ, ನೀವು ಎಲ್ಲರೂ ಕೆಲಸ ಮಾಡಬೇಕು, ಎಲ್ಲರೂ ನಿಂತ್ಕೊಳ್ಬೇಕು. ಸೊ ಇದೇ ಕಾಮನ್ ಕ್ವಶನ್ ಕೇಳೋ, ಡಾಕ್ಟ್ರೇ ನಾನು ಆಪ್ರೇಷನ್ ಮಾಡ್ಕೊಂಡ್ಬಿಟ್ಟು ನಿಂತ್ಕೋಬೋದಾ ಅಂತ ಕೇಳ್ತಾರೆ.
Okay.
So everybody should stand, ಎಲ್ಲರೂ ನಿಂತ್ಕೊಳ್ಬೇಕು, ಅವ್ರು ಕೆಲಸ ಮಾಡಬೇಕು. ನಾನು ಅವ್ರಿಗೆ ಅಶ್ಯೂರೆನ್ಸ್ ಮಾಡ್ತೀನಿ, ಸೊ ಇನ್ನೂ ಚೆನ್ನಾಗಿ ನಿಂತ್ಕೊಳ್ಬೋದು, ಇನ್ನೂ ಚೆನ್ನಾಗಿ ಓಡಾಡ್ಬೋದು ಅಂತ, ಅದೇನು ಪ್ರಾಬ್ಲಮ್ ಇಲ್ಲ. ಬಟ್ ಒಂದೇ ಕಡೆ ನಿಂತ್ಕೊಳ್ಳೋದು ಅವಾಯ್ಡ್ ಮಾಡಬೇಕು, ಒಂದೇ ಕಡೆ ಕೂತ್ಕೊಳ್ಳೋದು ಅವಾಯ್ಡ್ ಮಾಡಬೇಕು. ಸೊ ಆವಾಗವಾಗ ಬ್ರೇಕ್ ತೊಗೊಳ್ಬೇಕು, ಓಡಾಡಬೇಕು. ಇದರಿಂದ ಬ್ಲಡ್ ಸರ್ಕ್ಯುಲೇಷನ್ ಇಂಪ್ರೂವ್ ಆಗುತ್ತೆ.
ಹೌದು,
ಸೊ ಆಮೇಲೆ ಡ್ಯಾಮೇಜ್ ಕಡಿಮೆ ಆಗುತ್ತೆ, ವೆರಿಕೋಸ್ ವೇನ್ಸು ಅವಾಯ್ಡ್ ಆಗುತ್ತೆ.
ಖಂಡಿತ. ಇವತ್ತಿನ ಕಾರ್ಯಕ್ರಮದಲ್ಲಿ ನೀವು ಭಾಗಿಯಾಗಿ ವೆರಿಕೋಸ್ ವೇನ್ ಅಂದರೆ ಏನು, ಅದರ ಕಾರಣಗಳೇನು, ಲಕ್ಷಣಗಳು ಹೇಗಿರುತ್ತೆ, ಪರಿಹಾರ ಹೇಗೆ, ನೀವು ಕೊಡುವಂಥ ಟ್ರೀಟ್ಮೆಂಟ್ ಹೇಗೆ ಬೆಸ್ಟ್ ಅಂತ ತಿಳಿಸ್ಕೊಟ್ರಿ. Thank you so much.
Thank you. ಎಲ್ಲರಿಗೂ ನಮಸ್ಕಾರಗಳು. Thank you.
So ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ನಮ್ಮ ಕಾರ್ಯಕ್ರಮದಲ್ಲಿ ವೆರಿಕೋಸ್ ವೇನ್ ಸಮಸ್ಯೆ ಕುರಿತಂತೆ ನಾವು ಮಾತಾಡಿದ್ವಿ. ಬಹಳಷ್ಟು ಜನ ಇದರಿಂದ ಬಳಲ್ತಾ ಇರ್ತೀರಿ. ನೀವು ಮಾಡಬೇಕಾಗಿರೋದಿಷ್ಟೇ, ನಾರಾಯಣ ಹೆಲ್ತ್ ಕೇರ್ಗೆ ನೀವು ಭೇಟಿ ಕೊಟ್ಟು ವೆರಿಕೋಸ್ ವೇನ್ ಕುರಿತಂತೆ ಕೂಲಂಕುಷವಾಗಿ ಡಾಕ್ಟರ್ಸ್ ಹತ್ರ ನಿಮ್ಮ ಸಮಸ್ಯೆಯನ್ನು ಮುಕ್ತವಾಗಿ ಹಂಚಿಕೊಳ್ಳಿ. ಸೂಕ್ತವಾದ ಪರಿಹಾರ ಖಂಡಿತವಾಗ್ಲೂ ಲಭ್ಯವಾಗುತ್ತೆ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಮುಗಿಸೋಣ. ನೋಡ್ತಾ ಇರಿ Zee Kannada News, ಸತ್ಯವೇ ಸುದ್ದಿಯ ಜೀವಾಳ.